ನಮಸ್ಕಾರ ವೀಕ್ಷಕರೇ, ಪಶ್ಚಿಮ ಬಂಗಾಳದಲ್ಲಿ ಮತ್ತೆ ಮಮತಾ ದೀದಿ ಅಸಲಿ ಆಟ ಶುರುವಾಗಿದೆ. ಎಲೆಕ್ಷನ್ ಬಂತು ಅಂದ್ರೆ ಸಾಕು, ತೃಣಮೂಲ ಕಾಂಗ್ರೆಸ್ ಗೂಂಡಾಗಿರಿ ಮಾಡೋದು ತಲತಲಾಂತರದಿಂದ ಬಂದಿರೋ ಪರಂಪರೆ. ಮತ್ತೆ ಅದೇ ಚಾಳಿ ಮುಂದುವರೆದಿದ್ದು, ಈ ಬಾರಿ ದೀದಿಗೆ ಯೋಗಿ ಆದಿತ್ಯನಾಥ್ ಸರಿಯಾದ ಟಕ್ಕರ್ ಕೊಟ್ಟಿದ್ದಾರೆ. ಬಂಗಾಳ ನೆಲದಲ್ಲೇ ನಿಂತು ಗೂಂಡಾಗಿರಿ ಮಾಡಿಸೋ ದೀದಿಗೆ ಆಡಳಿತ ಹೇಗೆ ನಡೆಸಬೇಕು ಅನ್ನೋದರ ಪಾಠ ಮಾಡಿದ್ದಾರೆ. ಇನ್ನೊಂದೆಡೆ ಬಿಜೆಪಿ ಟಿಕೆಟ್ ಪಡೆದಿರೋ ಸಂದೇಶ್ ಕಾಳಿಯ ಸಂತ್ರಸ್ತೆ ರೇಖಾ ಪಾತ್ರ ಮೇಲೆ ಆಗಿರೋ ಅಟ್ಯಾಕ್ನ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಇದನ್ನ ದೀದಿ ಮಾಡಿಸಿದ್ದು ಅನ್ನೋದು ಈಸಿಯಾಗಿ ಗೊತ್ತಾಗೋ ರೀತಿ ಇದೆ. ಇಷ್ಟೆಲ್ಲ ಆಗಿದ್ರೂ ತೃಣಮೂಲ ಕಾಂಗ್ರೆಸ್ ಬೇರೆಯದ್ದೇ ವಿಚಾರವನ್ನ ಹೇಳ್ತಾ ಇದ್ದು ಜನಸಾಮಾನ್ಯರು ತಿರುಗಿ ಬಿದ್ದಿದ್ದಾರೆ. ಇನ್ನೊಂದೆಡೆ ಟಿಎಂಸಿ ಏನು ಮಾಡೋದಕ್ಕೂ ಹೇಸೋದಿಲ್ಲ ಅನ್ನೋದನ್ನ ಮನಗಂಡಿರೋ ಕೇಂದ್ರ ಸರ್ಕಾರ ರೇಖಾ ಪಾತ್ರಗೆ ಭದ್ರತೆ ನೀಡಿದೆ. ಹಾಗಿದ್ರೆ ಬಂಗಾಳದ ಪರಿಸ್ಥಿತಿ ಹೇಗಿದೆ, ಗೂಂಡಾಗಿರಿ ಹೇಗೆಲ್ಲ ನಡೀತಾ ಇದೆ, ದೀದಿಗೆ ಯೋಗಿ ಹೇಳಿದ್ದೇನು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಅದ್ಯಾವಾಗ ಬಂಗಾಳದಲ್ಲಿ ಬದಲಾವಣೆ ಗಾಳಿ ಅನ್ನೋ ಮಾತು ದಟ್ಟವಾಗಿ ಕೇಳಿಸೋದಕ್ಕೆ ಶುರುವಾಯಿತು, ಕೆಲವೇ ದಿನಗಳಲ್ಲಿ ದೀದಿ ಹಣೆ ಮೇಲೆ ಗಾಯ ಆಗಿಬಿಡ್ತು. ಬ್ಯಾಂಡೇಜ್ ಹಾಕಿಕೊಂಡ ಫೋಟೋಗಳು ಇಂಟರ್ನೆಟ್ನಲ್ಲಿ ವೈರಲ್ ಆಯ್ತು. ಅದಕ್ಕೆ ಜನರಿಂದ ಯಾವ ರೀತಿ ಪ್ರತಿಕ್ರಿಯೆ ಬಂದಿತ್ತು ಅನ್ನೋದು ಈಗ ಇತಿಹಾಸ. ಆದ್ರೆ ಈಗ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸ್ತಾ ಇರೋ ದೀದಿಗೆ ಯೋಗಿ ಆದಿತ್ಯನಾಥ್ ಸರಿಯಾದ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಪ್ರಚಾರ ಸಂಬಂಧ ಬಂಗಾಳಕ್ಕೆ ಬಂದಿದ್ದ ಯೋಗಿ ಅಲ್ಲಿ ಆಗ್ತಾ ಇರೋ ಬೆಳವಣಿಗೆ ಸಂಬಂಧ ಮಾತನಾಡಿದ್ರು. ಒಂದ್ ವೇಳೆ ಇಂಥ ಅಟ್ಯಾಕ್ ಉತ್ತರ ಪ್ರದೇಶದಲ್ಲಿ ಆಗಿದ್ದಿದ್ರೆ ದುಷ್ಕರ್ಮಿಗಳನ್ನ ಉಲ್ಟಾ ನೇತು ಹಾಕ್ತಾ ಇದ್ದೆ ಅಂತ ಖಡಕ್ಕಾಗಿ ಹೇಳಿದ್ದಾರೆ ಯೋಗಿ ಆದಿತ್ಯನಾಥ್. ನಾವು ಕೊಡೋ ಶಿಕ್ಷೆಗೆ ದುಷ್ಕರ್ಮಿಯ ಏಳು ತಲೆಮಾರಿನ ಜನರು ಇಂಥ ತಪ್ಪು ಮಾಡೋದಕ್ಕೆ ಹೆದರಬೇಕು. ಆದ್ರೆ ಬಂಗಾಳದಲ್ಲಿ ಆಗ್ತಾ ಇರೋದೇನು? ಬರೀ ದಂಧೆ, ಹಿಂದೂಗಳ ಮೇಲೆ ಅಟ್ಯಾಕ್, ಹಿಂದೂ ಸಂಸ್ಕೃತಿಯನ್ನ ಹಾಳು ಮಾಡೋ ಕೆಲಸಗಳು, ಸಂದೇಶ್ ಕಾಳಿ ಅಂತ ಘಟನೆಗಳು ಇಲ್ಲಿ ನಡೆಯುತ್ತವೆ ಅಂದ್ರೆ ಇಲ್ಲಿನ ಪರಿಸ್ಥಿತಿ ಗಂಭೀರವಾಗಿದೆ ಅಂತಲೇ ಅರ್ಥ. ಒಂದು ಕಾಲದಲ್ಲಿ ಬಂಗಾಳ ಅಂದ್ರೆ ಅದು ಸ್ವಾತಂತ್ರ್ಯ ವೀರರ ನಾಡು ಅನ್ನೋ ಹಾಗಿತ್ತು. ಆದ್ರೀಗ ಗಲಭೆ ಗದ್ದಲಗಳ ಊರು ಅನ್ನೋ ಹಾಗಾಗಿದೆ ಅಂತ ಗುಡುಗಿದ್ರು. ಇನ್ನು ಕಾಂಗ್ರೆಸ್ಗೂ ಸೇರಿಸಿ ಜಾಡಿಸಿದ ಯೋಗಿ ಆದಿತ್ಯನಾಥ್, ಕಾಂಗ್ರೆಸ್ ಹಾಗೂ ಟಿಎಂಸಿ ಎರಡೂ ಒಂದೇ ರೀತಿಯ ಪಕ್ಷಗಳು. ಈ ಎರಡೂ ಪಕ್ಷಗಳ ಉದ್ದೇಶವೇ ಬಂಗಾಳವನ್ನ ಲೂಟಿ ಮಾಡೋದು. ಸದ್ಯ ಬಂಗಾಳ ರಕ್ತಸಿಕ್ತವಾಗಿದೆ. ಏಳು ವರ್ಷಗಳ ಹಿಂದೆ ಉತ್ತರ ಪ್ರದೇಶ ಕೂಡ ಹೀಗೆ ಇತ್ತು. ಆದ್ರೆ ದುಷ್ಕರ್ಮಿಗಳಿಗೆ ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನ ಕೊಟ್ಟಿದ್ರಿಂದ ಅಲ್ಲಿನ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಕಳೆದ ಏಳು ವರ್ಷಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಬಾರಿ ಕರ್ಫ್ಯೂ ಜಾರಿ ಮಾಡಿಲ್ಲ. ಬಂಗಾಳ ಸ್ವಾಮಿ ವಿವೇಕಾನಂದರಂತ ಮಹಾನ್ ವ್ಯಕ್ತಿ ಹುಟ್ಟಿದ ರಾಜ್ಯ. ಆದ್ರೆ ಅಲ್ಲಿನ ಪರಿಸ್ಥಿತಿಯನ್ನ ಮಮತಾ ಬ್ಯಾನರ್ಜಿ ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಅಂತ ಕಿಡಿಕಾರಿದ್ರು. ಇನ್ನು ಯೋಗಿ ಆದಿತ್ಯನಾಥ್ ಇಷ್ಟೆಲ್ಲ ಗುಡುಗೋದಕ್ಕೆ ಕಾರಣ ಬಿಜೆಪಿ ಅಭ್ಯರ್ಥಿ ಸಂದೇಶ್ ಕಾಳಿಯ ಸಂತ್ರಸ್ತೆ ರೇಖಾ ಪಾತ್ರ ಮೇಲಿನ ಅಟ್ಯಾಕ್ ಅನ್ನೋದು.
ಈ ಅಟ್ಯಾಕ್ ಹೇಗಾಯ್ತು ಅನ್ನೋದನ್ನ ನೋಡಿದ್ರೆ ಬಂಗಾಳದ ಪರಿಸ್ಥಿತಿ ಅನಾವರಣ ಆಗ್ತಾ ಹೋಗುತ್ತೆ. ಬಶೀರ್ ಹತ್ ಅನ್ನೋ ಪ್ರದೇಶಕ್ಕೆ ಪ್ರಚಾರದ ಸಲುವಾಗಿ ರೇಖಾ ಹಾಗೂ ಇತರೆ ಬಿಜೆಪಿ ಕಾರ್ಯಕರ್ತರು ತೆರಳಿರ್ತಾರೆ. ಈ ಹೊತ್ತಲ್ಲಿ ಒಂದಷ್ಟು ಜನರ ಗುಂಪು ಬಂದು ಅವರ ಮೇಲೆ ಅಟ್ಯಾಕ್ ಮಾಡಿದೆ. ತಳ್ಳಾಡುವುದರ ಜೊತೆಗೆ ಸಿಕ್ಕ ಸಿಕ್ಕ ವಸ್ತುಗಳಿಂದ ಹಲ್ಲೆ ಮಾಡಿದೆ. ಹೆಂಗಸರು ಗಂಡಸರು ಎಲ್ಲರೂ ಸೇರಿಕೊಂಡು ಅಟ್ಯಾಕ್ ಮಾಡಿದ್ದಾರೆ. ಜೀವ ಭಯದಿಂದ ಜೀಪ್ ಹಿಡಿದು ರೇಖಾ ಪಾತ್ರ ಪ್ರಾಣ ಉಳಿಸಿಕೊಂಡಿದ್ದಾರೆ. ಇದರ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು ಜನರು ಮಮತಾ ಬ್ಯಾನರ್ಜಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇನ್ನು ಈ ವಿಚಾರ ದೇಶಾದ್ಯಂತ ಸದ್ದು ಮಾಡ್ತಾ ಇದ್ದಂತೆ ಟಿಎಂಸಿ ಹೊಸ ರಾಗ ಎಳೆಯೋದಕ್ಕೆ ಶುರು ಮಾಡಿದೆ. ಅಟ್ಯಾಕ್ ಮಾಡಿದವರ ಪೈಕಿ ಮಹಿಳೆಯೊಬ್ಬಳನ್ನ ಮಾತನಾಡಿಸಲಾಗಿದ್ದು, ಆಕೆ ಮಹಿಳೆಯರ ಬಗ್ಗೆ ರೇಖಾ ಪಾತ್ರ ಕೆಟ್ಟದಾಗಿ ಮಾತನಾಡಿದ್ರು, ಅದಕ್ಕೆ ಅಟ್ಯಾಕ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಈ ವಿಡಿಯೋ ತನ್ನ ಪಾರ್ಟಿ ಪೇಜ್ನಲ್ಲಿ ಹಾಕಿಕೊಂಡಿರೋ ಟಿಎಂಸಿ ಮೇಲ್ನೋಟಕ್ಕೆ ಈ ಜನರು ಕೆಟ್ಟವರಂತೆ ಕಾಣಿಸ್ತಾ ಇದ್ದಾರೆ, ಆದ್ರೆ ತಪ್ಪು ರೇಖಾ ಪಾತ್ರಾಳದ್ದು ಅಂತ ಬರೆದುಕೊಂಡಿದೆ. ಇದನ್ನ ನೋಡಿದ ಜನರು ಮಮತಾ ಬ್ಯಾನರ್ಜಿಗೆ ಹಿಗ್ಗಾಮುಗ್ಗಾ ಬೈತಾ ಇದ್ದಾರೆ. ಸಂದೇಶ್ ಕಾಳಿಯ ಘಟನೆ ನಡೆದಾಗ ಆ ವಿಚಾರದ ಬಗ್ಗೆ ಒಂದೇ ಒಂದು ಮಾತನಾಡದ ದೀದಿ ಈಗ ಸಂತ್ರಸ್ತೆಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಹಿಂದೆ ರೇಖಾ ಪಾತ್ರಾಗೆ ಗೂಂಡಾಗಳಿಂದ ಬೆದರಿಕೆ ಹಾಕಿಸ್ತಾ ಇದ್ರು. ಆದ್ರೆ ಈಗ ಬಿಜೆಪಿ ಸಪೋರ್ಟ್ ಹಾಗೂ ಮೀಡಿಯಾಗಳು ಅಲರ್ಟ್ ಆಗಿವೆ. ಆದ್ರಿಂದ ಗ್ರಾಮಸ್ಥರನ್ನ ಮುಂದೆ ಬಿಟ್ರೆ ಸೇಫ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಊರಿನವರಿಗೆ ಹಣ ಹಂಚಿ ಅಟ್ಯಾಕ್ ಮಾಡಿಸಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಇದಕ್ಕೆಲ್ಲ ಕಾರಣ ಏನು ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಎಲೆಕ್ಷನ್ ಹಿನ್ನೆಲೆ ಪ್ರಚಾರ ಕಾರ್ಯದಲ್ಲಿ ತೊಡಗಿರೋ ರೇಖಾ ಪಾತ್ರ ಈಗಾಗಲೇ ತಾವು ಸ್ಪರ್ಧಿಸೋ ಕ್ಷೇತ್ರದ ಸಾಕಷ್ಟು ಕಡೆಗಳಲ್ಲಿ ಪ್ರಚಾರ ಮಾಡಿದ್ದಾರೆ. ರೇಖಾ ಹೋದಲ್ಲಿ ಬಂದಲ್ಲಿ ಮಹಿಳೆಯರು ಹಾಗೂ ಇತರೆ ಗ್ರಾಮಸ್ಥರು ಹೂವಿನ ಹಾರ ಹಾಕಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ. ಈ ವಿಡಿಯೋಗಳು ವೈರಲ್ ಆಗಿದ್ದು ಈ ಬಾರಿ ಗೆಲ್ಲೋದು ರೇಖಾ ಪಾತ್ರ ಅನ್ನೋದು ಮನೆ ಮಾತಾಗ್ತಾ ಇದೆ. ಇನ್ನೊಂದೆಡೆ ರೇಖಾ ಪಾತ್ರ ನಡೆಸೋ ರ್ಯಾಲಿಗಳು ಹಾಗೂ ಯಾತ್ರೆಗಳಲ್ಲಿ ಎಣಿಕೆಗೂ ಮೀರಿದ ಜನಸಮೂಹ ಸೇರ್ತಾ ಇತ್ತು. ಎಲ್ಲಾ ವಯೋಮಾನದವರು ಕೂಡ ಈ ರ್ಯಾಲಿಗಳಲ್ಲಿ ಭಾಗಿಯಾಗಿ ಬಿಜೆಪಿ, ಮೋದಿ ಹಾಗೂ ರೇಖಾ ಪಾತ್ರ ಪರ ಘೋಷಣೆ ಹಾಕ್ತಾ ಇದ್ರು. ಇದೆಲ್ಲವನ್ನ ನೋಡಿ ಟಿಎಂಸಿ ಹಾಗೂ ಮಮತಾ ಬ್ಯಾನರ್ಜಿ ಕಂಗಾಲಾಗಿದ್ರು ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಒಂದು ವೇಳೆ ಆಕೆ ಗೆದ್ರೆ ತೀವ್ರ ಮುಖಭಂಗ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಮಾಡಿಸಲಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸಂದೇಶ್ ಕಾಳಿಯ ಟಿಎಂಸಿ ಕಚೇರಿಯಲ್ಲಿ ಪ್ರತಿನಿತ್ಯ ಲೈಂಗಿಕ ದೌರ್ಜನ್ಯ ನಡೀತಾ ಇದ್ರು ಯಾರೂ ಕೂಡ ತುಟಿ ಬಿಚ್ಚಿರ್ಲಿಲ್ಲ. ಆದ್ರೆ ಮೊದಲು ಧೈರ್ಯ ಮಾಡಿ ಈ ಬಗ್ಗೆ ದನಿ ಎತ್ತಿದ್ದು ರೇಖಾ ಪಾತ್ರ. ಅವರು ಹೇಳಿದ ಬೆನ್ನಲ್ಲೇ ಸಾಕಷ್ಟು ಮಹಿಳೆಯರು ಧೈರ್ಯದಿಂದ ಮಾತನಾಡಿದ್ರು. ಆದ್ರಿಂದ ಅತ್ಯಾಚಾರದ ಬಗ್ಗೆ ಸತ್ಯ ಹೇಳಿದ ರೇಖಾ ಮೇಲೆ ಮಮತಾ ಬ್ಯಾನರ್ಜಿಗೆ ಸಿಕ್ಕಾಪಟ್ಟೆ ಕೋಪ ಇದ್ದು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನೋ ಬಲವಾದ ಆರೋಪಗಳಿವೆ. ಇನ್ನು ಮತದಾನ ಪ್ರಕ್ರಿಯೆ ನಡೀತಾ ಇರೋ ಹೊತ್ತಲ್ಲೇ ಈ ಘಟನೆ ಆಗಿರೋದ್ರಿಂದ ಅಲರ್ಟ್ ಆಗಿರೋ ಕೇಂದ್ರ ಸರ್ಕಾರ ರೇಖಾ ಪಾತ್ರಾಗೆ ಎಕ್ಸ್ ಗ್ರೇಡ್ ಸೆಕ್ಯೂರಿಟಿ ನೀಡಿದೆ. ಯಾವುದೇ ಕಾರಣಕ್ಕೂ ಪ್ರಚಾರದಿಂದ ಹಿಂದೆ ಸರಿಬಾರದು. ಇಂಥ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುತ್ತವೆ. ಅಭ್ಯರ್ಥಿಗಳನ್ನ ಬೆದರಿಸೋ ಸಲುವಾಗಿ ಟಿಎಂಸಿ ಅಟ್ಯಾಕ್ ಮಾಡಿಸ್ತಾನೆ ಇರುತ್ತೆ. ಆದ್ರೆ ಯಾವುದಕ್ಕೂ ಹೆದರದೆ ಕಾನೂನಾತ್ಮಕವಾಗಿ ಚುನಾವಣೆಯನ್ನ ಎದುರಿಸಬೇಕು. ಅದರಿಂದ ರೇಖಾಗೆ ರಕ್ಷಣೆ ನೀಡೋ ಮೂಲಕ ಧೈರ್ಯ ತುಂಬಿದೆ ಕೇಂದ್ರ ಸರ್ಕಾರ.
ಇನ್ನು ಇಷ್ಟೆಲ್ಲ ಗೂಂಡಾಗಿರಿ ರಂಪಾಟದಿಂದ ಯಾರಿಗೆ ಲಾಭ ಆಯ್ತು ಅಂತ ನೋಡ್ತಾ ಹೋದ್ರೆ ಬಿಜೆಪಿಗೆ ಅಂತಲೇ ಹೇಳಲಾಗ್ತಾ ಇದೆ. ಯಾಕಂದ್ರೆ ದೀದಿ ಗೂಂಡಾಗಿರಿ ಮಾಡ್ತಾರೆ ಅನ್ನೋ ಆರೋಪ ಇವತ್ತು ನಿನ್ನೆಯದೇನಲ್ಲ. ಮೊನ್ನೆ ಮೊನ್ನೆಯಷ್ಟೇ ಬಿಜೆಪಿ ಲೀಡರ್ ಸರಸ್ವತಿ ಸರ್ಕಾರ್ ಮೇಲೆ ಅಟ್ಯಾಕ್ ಆಗಿತ್ತು. ಅದು ಕೂಡ ರಾಜಧಾನಿ ಕೋಲ್ಕತ್ತಾದಲ್ಲಿ. ಬೇರೆ ರಾಜ್ಯಗಳಲ್ಲಿ ಎಂತ ದುಷ್ಟರಿದ್ರೂ ಕೊನೆ ಪಕ್ಷ ಮಹಿಳೆ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ವಲ್ಪ ಯೋಚಿಸ್ತಾರೆ. ಆದ್ರೆ ಮಹಿಳಾ ಮುಖ್ಯಮಂತ್ರಿ ಮಮತಾ ರಾಜ್ಯದಲ್ಲಿ ಮಾತ್ರ ಮಹಿಳೆಯರು ಅಂತಲೂ ನೋಡದೆ ರಕ್ತ ಚೆಲ್ತಾ ಇದ್ದಾರೆ. ಪಶ್ಚಿಮ ಬಂಗಾಳ ಮಹಿಳೆಯರಿಗೆ ಸೇಫ್ ಅಲ್ವೇ ಅಲ್ಲ ಅನ್ನೋ ಮಾತುಗಳು ದಟ್ಟವಾಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇರೋ ಜನರು ಈ ಬಾರಿ ಬದಲಾವಣೆ ಆಗ್ಲೇಬೇಕು ಅಂತ ನಿರ್ಧರಿಸಿದ್ದಾರೆ ಎನ್ನಲಾಗ್ತಾ ಇದೆ. ಅಲ್ಲದೆ ಸರ್ವೆಗಳಲ್ಲಿ ಈ ಬಾರಿ ಟಿಎಂಸಿಯನ್ನ ಬೀಟ್ ಮಾಡಿ ಬಿಜೆಪಿ ನಂಬರ್ ಒನ್ ಪಕ್ಷ ಆಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರಿಂದ ರೊಚ್ಚಿಗೆದ್ದಿರೋ ಮಮತಾ ಬ್ಯಾನರ್ಜಿ ಏನು ಮಾಡಬೇಕು ಅಂತ ತೋಚದೆ ಸಿಕ್ಕ ಸಿಕ್ಕಲ್ಲೇ ಅಟ್ಯಾಕ್ ಮಾಡಿಸ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇವೆ. ಇನ್ನು ಬಂಗಾಳದ ಕತೆ ಹೀಗಾದ್ರೆ ಅತ್ತ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕಾಂಗ್ರೆಸ್ ವಿರುದ್ಧ ವಿದ್ಯಾರ್ಥಿಗಳು ಭುಗಿಲೆದ್ದಿದ್ದಾರೆ. ತಂದೆ ಆಸ್ತಿಯನ್ನ ವಶಪಡಿಸಿಕೊಳ್ತೀವಿ ಅನ್ನೋ ಕಾಂಗ್ರೆಸ್ ನಿರ್ಧಾರದ ವಿರುದ್ಧ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮುಖ್ಯ ಕಚೇರಿ ಎದುರು ಜಮಾಯಿಸಿದ್ದ ವಿದ್ಯಾರ್ಥಿಗಳು ಆಸ್ತಿ ಮರುಹಂಚಿಕೆ ಹಾಗೂ ಆಸ್ತಿ ತೆರಿಗೆ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ಈ ಬಗ್ಗೆ ಮಾತನಾಡೋ ಯುವತಿಯೊಬ್ಬಳು, ಹೆಣ್ಣು ಮಕ್ಕಳು ಮದುವೆ ಸಂದರ್ಭದಲ್ಲಿ ಒಂದಷ್ಟು ಆಸ್ತಿಯನ್ನ ಪಡೀತಾರೆ, ಅದನ್ನು ಕಿತ್ತುಕೊಳ್ಳೋ ಬಗ್ಗೆ ಕಾಂಗ್ರೆಸ್ ಮಾತನಾಡ್ತಾ ಇದೆ, ಇದಕ್ಕೆ ಯಾರು ಬೆಂಬಲ ಸೂಚಿಸೋದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಒಂದು ಕಡೆ ಚುನಾವಣೆ ಗೆಲ್ಲೋದಕ್ಕೆ ದೀದಿ ಹೆದರಿಸಿ ಬೆದರಿಸಿ ಗೂಂಡಾಗಿರಿ ಮಾಡ್ತಾರೆ ಅನ್ನೋ ಆರೋಪ ಇದೆ. ಅದಕ್ಕೆ ತಕ್ಕಂತೆ ಸಾಕ್ಷಿಗಳು ಕೂಡ ಸಿಗ್ತಾ ಇವೆ. ಇನ್ನೊಂದು ಕಡೆ ಕಾಂಗ್ರೆಸ್ ಯಾರ ಆಸ್ತಿಯನ್ನ ಕಿತ್ತು ಯಾರಿಗೆ ಹಂಚ್ತೀವಿ ಅನ್ನೋದನ್ನ ಓಪನ್ ಆಗಿಯೇ ಹೇಳ್ತಾ ಇದೆ. ಇದೆರಡೂ ಸಂವಿಧಾನಕ್ಕೆ ವಿರುದ್ಧ ಆಗಿದ್ರು ಇವರಿಬ್ಬರೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ ಅನ್ನೋದು ವಾಸ್ತವ. ಆದ್ರಿಂದ ಜನ ಏನು ತೀರ್ಪು ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.